ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಇವತ್ತಿನ ಎಪಿಸೋಡ್ನಲ್ಲಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇತ್ತೀಚೆಗೆ ಉಂಟಾಗಿರುವ ಸೂಚ್ಯಂಕಗಳ ಭಾರೀ ಕುಸಿತ ಯಾವಾಗ ನಿಲ್ಲಲಿದೆ ಹಾಗೂ ಹೂಡಿಕೆದಾರರು ಏನು ಮಾಡಬೇಕು ಎಂಬುದರ ಬಗ್ಗೆ ತಜ್ಞರ ವಲಯ ಏನು ಹೇಳುತ್ತೆ ಎಂಬುದನ್ನು ತಿಳಿಯೋಣ. ಷೇರು ಮಾರುಕಟ್ಟೆಯಲ್ಲಿ ಕಳೆದ ಒಂಬತ್ತು ದಿನಗಳಿಂದ ಸತತವಾಗಿ ಸೆನ್ಸೆಕ್ಸ್ ಕುಸಿತ ಇದೆ. ಮೂರು ಸಾವಿರಕ್ಕೂ ಹೆಚ್ಚು ಅಂಕಗಳನ್ನು ಅದು ಕಳೆದುಕೊಂಡಿದೆ. ಇನ್ನು ನಿಫ್ಟಿ ಏಳ್ನೂರು ಅಂಕ ನಷ್ಟಕ್ಕೀಡಾಗಿದೆ. ನಿಜ, ಸ್ಮಾಲ್ ಕ್ಯಾಪ್ ಮತ್ತು ಮೈಕ್ರೋ ಕ್ಯಾಪ್ ವಲಯದಲ್ಲಿ ತೀವ್ರ ಕುಸಿತ ಸಂಭವಿಸಿದೆ. ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಅಥವಾ ಎಫ್ ಐ ಐಗಳು ಈ ವರ್ಷ ಇದುವರೆಗೆ ಒಂದು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಹೂಡಿಕೆಯನ್ನು ಹಿಂತೆಗೆದುಕೊಂಡಿದ್ದಾರೆ. ನಿಫ್ಟಿ ಸ್ಟಾಕ್ಸ್ಗಳು ನಲವತ್ತ ಎರಡು ಪರ್ಸೆಂಟ್ ತನಕ ನಷ್ಟಕ್ಕೀಡಾಗಿದೆ. ಇನ್ನೆಷ್ಟು ಇಳಿಯುತ್ತೋ ಅದು ನಮ್ಗೆ ಗೊತ್ತಿಲ್ಲ ಅನ್ನುವಂಥ ಪರಿಸ್ಥಿತಿ ಕೂಡ ಅಲ್ಲಿದೆ. ಸ್ಮಾಲ್ ಕ್ಯಾಪ್ಗಳಲ್ಲಿ ಇಪ್ಪತ್ತು ಪರ್ಸೆಂಟ್ ದರ ಇಳಿಕೆ ಆಗಿದ್ರೂ ಕೂಡ ಇನ್ನೂ ಹೂಡಿಕೆದಾರರಿಗೆ ಅದು ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇಲ್ಲ. ಇದು ಯಾರೋ ಹೇಳ್ತಾ ಇಲ್ಲ, I M E ಕ್ಯಾಪಿಟಲ್ನ ಸ್ಥಾಪಕ ಆಶಿ ಆನಂದ್ ಅವರು ಹೇಳುವಂಥ ಮಾತು. ಇನ್ನು ಎಂ ಕೆ ಗ್ಲೋಬಲ್ ಸಂಸ್ಥೆಯ ತಜ್ಞರ ಪ್ರಕಾರ ಈ ವರ್ಷ ಡಿಸೆಂಬರ್ ವೇಳೆಗೆ ನಿಫ್ಟಿ ಇಪ್ಪತ್ತ ಐದು ಸಾವಿರ ಅಂಕಗಳಿಗೆ ಏರಿಕೆ ಆಗುವ ಒಂದು ಚಾನ್ಸ್ ಇದೆ. ಒಟ್ಟಿನಲ್ಲಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಒಂದು ರೀತಿಯ ಕರೆಕ್ಷನ್ ಬಹಳ ಜೋರಾಗಿ ನಡೀತಾ ಇದೆ. ಹಾಗಾದರೆ ತಜ್ಞರು ಈ ಬಗ್ಗೆ ಏನು ಹೇಳ್ತಾರೆ? ಈ ಕರೆಕ್ಷನ್ ಯಾವಾಗ ಮುಗಿದು ಬುಲ್ ರನ್ ಶುರುವಾಗುತ್ತೆ ನೋಡೋಣ. ನಿಫ್ಟಿಯ ಇತಿಹಾಸದಲ್ಲೇ ಸತತ ಒಂಬತ್ತು ದಿನಗಳ ಕುಸಿತ ಅನ್ನುವಂಥದ್ದು ಎರಡು ಸಾವಿರದ ಹತ್ತೊಂಬತ್ತರಿಂದಲೇ ಇದು ಬಂದಿರುವಂಥದ್ದು ದೀರ್ಘವಾದ ಕುಸಿತವಾಗಿದೆ. ಹೀಗಿದ್ದರೂ ತಜ್ಞರು ಭವಿಷ್ಯದ ಬಗ್ಗೆ ಭರವಸೆಯನ್ನು ಮಾತ್ರ ಕೈಬಿಟ್ಟಿಲ್ಲ. ಮುಂಬರುವ ದಿನಗಳಲ್ಲಿ ಖಂಡಿತವಾಗಿಯೂ ಷೇರು ಸೂಚ್ಯಂಕಗಳು ಏರಿಕೆ ಆಗಲಿದೆ ಅನ್ನುವಂಥ ಒಂದು ಆಶಾಭಾವನೆಯನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದರೆ ಅವರು ಯಾರು, ಏನು ಹೇಳ್ತಾರೆ ಎಂಬುದನ್ನು ಇವಾಗ ನೋಡೋಣ. ಟ್ರಸ್ಟ್ ಮ್ಯೂಚುವಲ್ ಫಂಡ್ನ ಸಿಇಒ ಆಗಿರುವ ಮಿಹಿರ್ ವೋರಾ ಅವರು ಇಕನಾಮಿಕ್ ಟೈಮ್ಸ್ಗೆ ನೀಡಿದ ಸಂದರ್ಶನದಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಮತ್ತು ಭರವಸೆದಾಯಕವಾದಂತಹ ವಿಚಾರಗಳನ್ನು ತಿಳಿಸಿದ್ದಾರೆ. ನಾನು ಈ ಅಂಕಿಅಂಶಗಳನ್ನು ಗಮನಿಸ್ತಾ ಇದ್ದೀನಿ. ಸೆಪ್ಟೆಂಬರ್ನಿಂದ ಇಲ್ಲಿಯವರೆಗೆ ಬಹುಶಃ ಭಾರತದ ಸ್ಟಾಕ್ ಮಾರ್ಕೆಟ್ ಉಳಿದ ಎಲ್ಲ ಮಾರುಕಟ್ಟೆಗಿಂತ ಹೆಚ್ಚು ಬಿದ್ದಿರಬಹುದು. ಆದರೆ ನೀವು ಐದು ವರ್ಷಗಳ ಅಂಕಿಅಂಶಗಳನ್ನು ನೋಡಿದರೆ ನಿಮಗೆ ಬೇರೆ ಚಿತ್ರಣ ಸಿಗುತ್ತೆ. ಇಡೀ ಜಗತ್ತಿನಲ್ಲೇ ಭಾರತದ ಶೇರ್ ಮಾರುಕಟ್ಟೆ ಅತ್ಯುತ್ತಮವಾದ ಪರ್ಫಾರ್ಮೆನ್ಸನ್ನು ಕೊಟ್ಟಿರೋದನ್ನು ನೋಡಬಹುದು ಅಂತ ಅವ್ರು ಹೇಳ್ತಾರೆ. ಅದರಿಂದ ನಾವು ಮುಂದೆ ಕೂಡ ಮಾರುಕಟ್ಟೆಯ ಉತ್ತಮ ಫಲಿತಾಂಶವನ್ನು ಕಾಣಬಹುದು ಅಂತ ಅವ್ರು ಹೇಳ್ತಾರೆ. ಇನ್ನು ಕೆಲವೊಂದು ಅಂಶಗಳು ಮಾರುಕಟ್ಟೆಗೆ ಪೂರಕವಾಗಿ ಬರಲಿದೆ. ಇದುವರೆಗೆ ವ್ಯವಸ್ಥೆಯಲ್ಲಿ ಲಿಕ್ವಿಡಿಟಿ ಬಿಗಿಯಾಗಿತ್ತು, ಆದ್ದರಿಂದ ಕ್ರೆಡಿಟ್ ಗ್ರೋತ್ ಇದ್ದಿರಲಿಲ್ಲ. ಇನ್ನು ಮುಂದೆ ಲಿಕ್ವಿಡಿಟಿ ಸಡಿಲವಾಗಲಿದ್ದು ಕ್ರೆಡಿಟ್ ಗ್ರೋತ್ ಆಗಲಿದೆ, ಮಾರುಕಟ್ಟೆಗೂ ದೇಶೀಯವಾಗಿ ಹಣದ ಹರಿವು ಬರಲಿದೆ ಅಂತ ಮಿಹಿರ್ ವೋರಾ ಹೇಳ್ತಾರೆ.
ಹಾಗಾದರೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿಯೇ ಮೊದಲ ಬಾರಿಗೆ ನಿಫ್ಟಿ ಸತತ ಐದು ತಿಂಗಳಿಂದ ಕುಸಿತಾ ಇದೆ. ಈ ನೋವು ನಿವಾರಣೆಯಾಗುವುದು ಯಾವಾಗ ಅಂತ ನೀವು ಕೇಳ್ಬೋದು. ಅದಕ್ಕೆ ಮಿಹಿರ್ ವೋರಾ ಅವರು ಹೀಗೆ ಹೇಳ್ತಾರೆ, ಹೌದು, ಖಂಡಿತವಾಗಿಯೂ ನಾನು ಇದನ್ನು ಯೋಚನೆ ಮಾಡ್ತಾ ಇದ್ದೀನಿ. ಆದರೆ ನಿಫ್ಟಿ ಕಳೆದ ಒಂಬತ್ತು ವರ್ಷಗಳಿಂದ ನಿರಂತರವಾಗಿ ಏರಿಕೆ ಆಗ್ತಾ ಬಂದಿದೆ. ಇದು ಹಿಂದೆಂದೂ ಆಗಿರಲಿಲ್ಲ. ಆದ್ದರಿಂದ ಅಲ್ಲೊಂದು ಕರೆಕ್ಷನ್ ಆಗ್ತಾ ಇರುವಂಥದ್ದು ನಿಜ. ಸತತ ಒಂಬತ್ತು ವರ್ಷಗಳಿಂದ ನಾವು ನಿಫ್ಟಿಯ ಮಿಂಚಿನ ಓಟವನ್ನು ಕಂಡಿದ್ದೀವಿ. ಈಗ ಅಲ್ಲಿ ಹತ್ತರಿಂದ ಹದಿನೈದು ಪರ್ಸೆಂಟ್ ಕರೆಕ್ಷನ್ ಆಗ್ತಾ ಇದ್ರೆ ಅದು ನಾರ್ಮಲ್ ಕರೆಕ್ಷನ್ ಅಂತ ಮಿಹಿರ್ ವೋರಾ ಹೇಳ್ತಾರೆ. ಶೇರ್ ಮಾರುಕಟ್ಟೆಯಲ್ಲಿ ಟೆಕ್ನಿಕಲ್ ಫ್ಯಾಕ್ಟರ್ಗಳು, ಕರೆನ್ಸಿ ಫ್ಯಾಕ್ಟರ್ಗಳು, ಲಿಕ್ವಿಡಿಟಿ ಫ್ಯಾಕ್ಟರ್ಗಳು ಸಾಕಷ್ಟು ಪ್ರಭಾವ ಬೀರ್ತಾ ಇದೆ. ಇದು ನಾರ್ಮಲೈಸ್ ಆಗುವಂಥ ಒಂದು ಹಂತದಲ್ಲೂ ಕೂಡ ಇದೆ ಅಂತ ಅವ್ರು ಹೇಳ್ತಾರೆ. ಇದರ ಜೊತೆಗೆ ಕ್ರೆಡಿಟ್ ಗ್ರೋತ್ ಕೂಡ ಆಗಲಿರುವುದರಿಂದ ಹೂಡಿಕೆದಾರರು ಆತಂಕ ಪಡಬೇಕಾಗಿಲ್ಲ ಅಂತ ಮಿಹಿರ್ ವೋರಾ ವಿವರಿಸ್ತಾರೆ. ಖ್ಯಾತ ಹೂಡಿಕೆದಾರ Vijay kedia ನಿಮ್ಗೆ ಗೊತ್ತಿರ್ಬೋದು. ಅವರು ಸದ್ಯದ ಮಾರ್ಕೆಟ್ ಕ್ರ್ಯಾಶ್ ಬಗ್ಗೆ ಏನು ಹೇಳ್ತಾರೆ ಅಂತ ನೋಡೋಣ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಮಂಡಿಸಿದ ಬಜೆಟ್ನಲ್ಲಿ ಆದಾಯ ತೆರಿಗೆ ವಿನಾಯಿತಿಯನ್ನು ಹನ್ನೆರಡು ಲಕ್ಷ ರೂಪಾಯಿ ತನಕ ವಿಸ್ತರಿಸುವಂಥದ್ದು ಬಹಳ ಒಂದು ಬೋಲ್ಡ್ ನಿರ್ಧಾರ, ಕ್ರಾಂತಿಕಾರಕವಾದ ನಿರ್ಧಾರ ಅಂತ ಅವ್ರು ಹೇಳ್ತಾರೆ. ಇದರಿಂದ ಲಕ್ಷಾಂತರ ತೆರಿಗೆದಾರರಿಗೆ ಅನುಕೂಲ ಆಗುತ್ತೆ. ಹೀಗಿದ್ರೂ ಬಜೆಟ್ ಪ್ಯಾಕೇಜ್ ಒಟ್ಟಾರೆಯಾಗಿ ಮಾರುಕಟ್ಟೆಯ ಸೆಂಟಿಮೆಂಟನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯಲು ಅಷ್ಟೊಂದು ಸಾಕಾಗ್ಲಿಕ್ಕಿಲ್ಲ. ಅಫ್ಕೋರ್ಸ್ ಭಾರತದ ಶೇರ್ ಮಾರುಕಟ್ಟೆ ಈಗ ಕನ್ಸಾಲಿಡೇಷನ್ ಆಗ್ತಾ ಇದೆ, ಇನ್ನೂ ಮೂರ್ನಾಲ್ಕು ಪರ್ಸೆಂಟ್ ಕರೆಕ್ಷನ್ ಆಗ್ಬೋದು ಅಂತ ಅವ್ರು ಹೇಳ್ತಾರೆ. ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ. ಪ್ರತಿ ವರ್ಷ ಒಂದು ಕೋಟಿ ಹೊಸ ಉದ್ಯೋಗಗಳು ಬೇಕಾಗುತ್ತೆ. ಆದ್ದರಿಂದ ನಿರುದ್ಯೋಗ ಬಗೆಹರಿಯುವ ತನಕ ಮಾರುಕಟ್ಟೆಗೆ ಬೇರೆ ವಿಷಯಗಳು ಒಂಥರ ಟ್ರಿಗರ್ ಆಗುವ ಸಾಧ್ಯತೆ ಕಡಿಮೆ ಅಂತ Vijay kedia ಹೇಳ್ತಾರೆ. ಮಧ್ಯಮ ವರ್ಗದ ಜನರಿಗೆ ಟ್ಯಾಕ್ಸ್ ರಿಲೀಫ್ ಕೊಟ್ಟಿರೋದ್ರಿಂದ ಎಫ್ ಎಮ್ ಸಿ ಜಿ ಮತ್ತು ಆಟೋಮೊಬೈಲ್ ಶೇರ್ಗಳು ಸಾಕಷ್ಟು ಚೇತರಿಸುವಂಥ ಸಾಧ್ಯತೆ ಇದೆ. ಆದರೆ ಇದು ಇದು ಕೂಡ ಒಂಥರ ಟೆಂಪ್ರರಿ ಆಗಿದ್ದು ಇಡೀ ಆರ್ಥಿಕತೆ ಬೆಳವಣಿಗೆಗೆ ಇದು ಒಂದೇ ಸಾಕಾಗಲ್ಲ. ಆದ್ದರಿಂದ ಸರ್ಕಾರ ಟೂರಿಸಂ ಕೂಡ ಆದ್ಯತೆ ನೀಡ್ತಾ ಇದೆ. ಹೀಗಾಗಿ ಟೂರಿಸಂ ವಲಯದ ಶೇರುಗಳು ಕೂಡ ಏರಿಕೆ ಆಗುವ ಸಾಧ್ಯತೆ ಇದೆ ಅಂತ Vijay kedia ಹೇಳ್ತಾರೆ. ಈ ಸಂದರ್ಭದಲ್ಲಿ ಹೊಸ ಹೂಡಿಕೆದಾರರು ಹಾಗಾದರೆ ಷೇರುಗಳಲ್ಲಿ ನೇರವಾಗಿ ಹೂಡಿಕೆ ಮಾಡದಿರುವಂಥದ್ದು ಉತ್ತಮ ಅಂತಲೂ ಅವರು ಹೇಳಿದ್ದಾರೆ. ಬದಲಿಗೆ ಮ್ಯೂಚುವಲ್ ಫಂಡ್ ಮೂಲಕ ಹೂಡಿಕೆಯನ್ನು ಆರಂಭಿಸುವುದು ಒಳ್ಳೆಯದು. ಸದ್ಯಕ್ಕೆ ಯಾವುದೇ ಸೆಕ್ಟರ್ನಲ್ಲಿ ಷೇರುಗಳು ಭಾರಿ ಏರಿಕೆ ಆಗುವ ಸಾಧ್ಯತೆ ಇಲ್ಲ. ಹೀಗಿದ್ರೂ ಕೂಡ ಕೋವಿಡ್, ಲೇಮನ್ ಬ್ರದರ್ಸ್ ಮಾದರಿಯಂತಹ ಬಿಕ್ಕಟ್ಟು ಮಾರುಕಟ್ಟೆಯಲ್ಲಿ ಈಗ ಇಲ್ಲ. ಆದ್ದರಿಂದ ಸೆನ್ಸೆಕ್ಸ್ ಮತ್ತು ನಿಫ್ಟಿ ತಮ್ಮ ಉನ್ನತ ಮಟ್ಟದಿಂದ ಹದಿನೈದು ಪರ್ಸೆಂಟ್ ಕುಸಿದ್ರೆ ಅಂಥ ಕರೆಕ್ಷನ್ ಬಹಳ ಸಾಮಾನ್ಯ ಆಗಿದೆ. ಈಗ ಹನ್ನೆರಡು ಪರ್ಸೆಂಟ್ ಇಳಿಕೆಯಾಗಿದೆ. ಇನ್ನೂ ಒಂದು ಮೂರರಿಂದ ಐದು ಪರ್ಸೆಂಟ್ ಇಳಿದ್ರೂ ತೊಂದರೆ ಇಲ್ಲ. ಇತಿಹಾಸದ ಅಂಕಿಅಂಶಗಳ ಪ್ರಕಾರ ಮೂರರಿಂದ ಹದಿನೈದು ಪರ್ಸೆಂಟ್ ತನಕ ಕರೆಕ್ಷನ್ ಆದರೆ ಅದು ಬಹಳ ಸಾಮಾನ್ಯ ಅಂತ Vijay kedia ಅವರು ಭರವಸೆ ಕೊಡ್ತಾರೆ.
ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಥವಾ ಎಫ್ ಐ ಐಗಳು ಈ ವರ್ಷ ಶೇರ್ ಮಾರ್ಕೆಟಿಂದ ಬರೋಬ್ಬರಿ ಒಂದು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಹೂಡಿಕೆಯನ್ನು ವಿಡ್ರಾ ಮಾಡಿದ್ದಾರೆ. ಇದಕ್ಕೆ Vijay kedia ಅವರು ಒಂದು ಡಿಫ್ರೆಂಟ್ ಆ್ಯಂಗಲನ್ನು ಕೊಡ್ತಾರೆ ನೋಡಿ. ಅವ್ರು ಹೇಳ್ತಾರೆ, ಈ ಟ್ರೆಂಡ್ ಸದ್ಯಕ್ಕೆ ಬದಲಾಗುವ ಸಾಧ್ಯತೆ ಕಾಣ್ತಾ ಇಲ್ಲ. ಏಕೆಂದರೆ ಎಫ್ ಐ ಐಗಳನ್ನು ಡೊಮೆಸ್ಟಿಕ್ ಮಾರ್ಕೆಟ್ಗೆ ಮರಳಿ ತರುವಂತಹ ಬದಲಾವಣೆಗಳು ಸದ್ಯಕ್ಕೆ ನಡೆದಿಲ್ಲ. ಹೀಗಿದ್ರೂ ಕೂಡ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಬಹಳ ಬಲವಾಗಿ ಮಾರುಕಟ್ಟೆ ಜೊತೆಗೆ ಇದ್ದಾರೆ. ಹೀಗಾಗಿ ಸೂಚ್ಯಂಕಗಳ ಕುಸಿತವು ಒಂದು ಲಿಮಿಟೆಡ್ ಲಿಮಿಟೆಡ್ ಆಗಿದೆ. ನನಗೆ ಏನು ಅನಿಸುತ್ತೆ ಅಂತಂದರೆ, ಈ ಎಫ್ ಐ ಐಗಳು ಇಂಡಿಯನ್ ಇಕ್ವಿಟಿಗಳನ್ನು ಮಾರೋದನ್ನು ಮುಂದುವರಿಸುವುದಂತ ಖಂಡಿತ ಮಾಡಲಿದೆ. ಇದೇ ವೇಳೆ ಡಿ ಐ ಐಗಳು ಖರೀದಿಸುತ್ತೆ ಅಂತ ಅವರೊಂದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಹೇಳ್ತಾರೆ. ಅಂದರೆ ನೋಡಿ, ಎನ್ ಎಸ್ ಡಿ ಎಲ್ ಅಂಕಿಅಂಶಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಿಂದ ಎಫ್ ಐ ಐಗಳು ಸೆಕೆಂಡರಿ ಮಾರ್ಕೆಟ್ನಲ್ಲಿ ಇಪ್ಪತ್ತ ನಾಲ್ಕು ಶತಕೋಟಿ ಡಾಲರ್ ಮೌಲ್ಯದ ಶೇರ್ಗಳನ್ನು, ಅಂದರೆ ಎರಡು ಲಕ್ಷದ ಆರು ಸಾವಿರ ಕೋಟಿ ಮೌಲ್ಯದ ಒಂದು ಶೇರ್ಗಳನ್ನು ಮಾರಾಟ ಮಾಡಿದ್ದಾರೆ. ಆದರೆ ಇದೇ ಅವಧಿಯಲ್ಲಿ ಡಿ ಐ ಐಗಳು ಇಪ್ಪತ್ತೊಂಬತ್ತು ಶತಕೋಟಿ ಡಾಲರ್ ಮೌಲ್ಯದ ಶೇರ್ಗಳನ್ನು ಖರೀದಿಸಿದ್ದಾರೆ. ಸುಮಾರು ಎರಡು ಲಕ್ಷದ ನಲವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಆಗುತ್ತೆ. ಹೀಗಾಗಿ ಡಿ ಐ ಐಗಳು ಅಂದರೆ ನಮ್ಮ ಇನ್ವೆಸ್ಟರ್ಸ್ಗಳು ಭಾರತೀಯ ಶೇರ್ ಮಾರುಕಟ್ಟೆಗೆ ಆಪದ್ ಬಾಂಧವರಾಗಿ ಹೊರಹೊಮ್ಮಿದ್ದಾರೆ. ಇದನ್ನು ನಾವು ತಿಳ್ಕೊಬೇಕಿಲ್ಲಿ. ಹಾಗಾದರೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರಿಗೆ ಇತ್ತೀಚೆಗೆ ಭಾರಿ ಟಾರಿಫ್ ವಾರನ್ನು ಅನೌನ್ಸ್ ಮಾಡಿದ್ದಾರೆ, ಇದರಿಂದ ಏನಾಗ್ಬೋದು ಅಂತ ನೀವು ಕೇಳ್ಬೋದು. ಅದಕ್ಕೆ ಅವ್ರು ಹೇಳ್ತಾರೆ, ಖಂಡಿತ ಟ್ರಂಪ್ ಟ್ರೇಡ್ ವಾರ್ ಪರಿಣಾಮ ಬೀರ್ಬೋದು, ಆದರೆ ಎಷ್ಟು ತೆರಿಗೆ ಜಾರಿಯಾಗುತ್ತೆ ಅನ್ನೋದು ಗೊತ್ತಿಲ್ಲ. ಟಾರಿಫ್ ವಾರ್ ಕೂಡ ನಡಿಬೋದು, ಆದರೆ ಅದರ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲ ಅಂತ Vijay kedia ಹೇಳ್ತಾರೆ. ಇನ್ನು ಕೋಟಕ್ ಮಹೀಂದ್ರ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಯ ಉಪಾಧ್ಯಕ್ಷರಾದ ಶಿಬಾನಿ ಸರ್ಕಾರ್ ಕುರಿಯನ್ ಅವರು ಹೂಡಿಕೆದಾರರಿಗೆ ಕೆಲವೊಂದು ಸಲಹೆಗಳನ್ನು ಕೊಟ್ಟಿದ್ದಾರೆ. ಈಗ ಯಾವ ಸೆಕ್ಟರ್ನ ಆಯ್ಕೆ ಮಾಡ್ಬೋದು ಎಂಬುದಕ್ಕೆ ಅವರೊಂದು ಸಜೆಷನ್ ಕೊಡ್ತಾರೆ. ಅವರ ಪ್ರಕಾರ ಖಾಸಗಿ ಮತ್ತು ಸಾರ್ವಜನಿಕ ವಲಯದ ಪ್ರಮುಖ ಬ್ಯಾಂಕ್ಗಳು, health care sector, technology sector, ಹಲವಾರು ಡಿಸ್ಕ್ರಿಷನರಿ ಬ್ರ್ಯಾಂಡ್ಗಳು ಅಂದರೆ ಐಷಾರಾಮಿ ಬ್ರ್ಯಾಂಡ್ಗಳು, ಅವುಗಳಲ್ಲಿ ಅಂಥ ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡಬಹುದು ಅಂತ ಹೇಳ್ತಾರೆ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲ್ನ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.